ನಾ ಹೇಳ್ದಂಗ ಆಕ್ಟಿಂಗ್ ಮಾಡಿ ಬರೇ.
ನೀ ಹೆಂಗ್ ಹೇಳ್ತಿ ಹಂಗೆ ಮಾಡ್ತೀನಿ ನಾ.
ಹಾ.
ಇದು ಎಲ್ಲ ಓಕೆ, ಬಟ್ ರೊಕ್ಕ?
500 ಕೊಡ್ತೀನಿ ಅಂತ ಹೇಳಿನಿಲ್ಲ.
ಮತ್ತು ಕುಡ್ಲೆ ಜ್ಯೂಸ್ ಪೀಸ್ ಎಲ್ಲ ಇರ್ತದಲ್ಲ ಅಲ್ಲಿ?
ಎಲ್ಲ ಕೊಡ್ತೀನಿ. ಮತ್ತ ನೀ ಆಕ್ಟಿಂಗ್ ಚಂದ ಮಾಡ್ಬೇಕ, ಇಲ್ಲಿ ಕಂಡ್ರ ವಾದ್ ಹೊರಗ್ ಹಾಕೋರ್ ನಾವು.
ಏ, ಆಕ್ಟಿಂಗ್ ಚಿಂದಿ ಚಿಂದಿ ಮಾಡ್ತೀನಿ ಬಾ.
ಹಾ, ನಡಿ.
ಯವ್ವ ಮೇಡಮ, ಈಗ ತೋ ನೀರು ಕುಡಿ.
Oh, thank you sir. Sir, ಇಷ್ಟೇ ನೀರಿದೆಯಲ್ಲ?
ಅದು ಅಷ್ಟೇ ಉಳ್ದದ. ಅವ್ ಹೋಗ್ಯಾನಲ್ಲ, ತರ್ತಾನ, ಏನ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಹೋಗ್ಯಾನ.
Okay sir.
ಏನ್ ಮಾಡ್ತಾನ ನೋಡಮ್ಮ.
Thank you sir.
O sir, ಅಲ್ಲಿ ಜನ್ರೇಟರ್ದು ಡೀಸೆಲ್ ಕುಲ್ಲಾಲತ್ತದ್ರಿ. ಹೀರೋ ಬರ್ತಾನ್ರಿ, ಇನ್ನ ಯಾವಾಗ ಸ್ಟಾರ್ಟ್ ಮಾಡದ್ರಿ?
ಲೇ ತಾಳು ಮಾರಾಯ, ಹೀರೋನೇ ಏನ ಬಂದಿಲ್ಲ, ಅವ ಸಂಖ್ಯಾ ಬರ್ಲಿ. ಏನ್ ನಾನೇ ಕುಣಿಲಿ? ತಕ್ಕತೈ ತಕ್ಕತೈ ಮಾಡ್ಲಿ ಏನು? ನಿಂದ್ರು ಒಲೆ.
ಎಕ್ಸ್ಕ್ಯೂಸ್ ಮೀ ಸರ್, ಸ್ವಲ್ಪ ಶೂಟಿಂಗ್ ಜಲ್ದಿ ಜಲ್ದಿ ಸ್ಟಾರ್ಟ್ ಮಾಡ್ಲಾ?
ಯವ್ವ, ನೀರ್ ಕುಡಿ ಯವ್ವ.
ಸರ್, ಕುಡ್ದೆ ಸರ್, ಪ್ಲೀಸ್ ಸರ್, ತುಂಬಾ ಟ್ಯಾನ್ ಆಗ್ಬಿಡ್ತೀನಿ ಸರ್ ನಾನು ಇಲ್ಲಾಂದ್ರೆ. ಓಕೆ.
ಏನ್ ಹಣೆ ಬಾರೋ, ನನ್ನ ಸಿನಿಮಾನೇ ಯಾವ ಮುಹೂರ್ತದಾಗ ಚಾಲು ಮಾಡಿನು ನಾ. ಕುಡಿಯವ್ವ, ನೀ ನೀರ್ ಕುಡಿ, ನೀ ನೀರು ಕುಡಿ, ಬಿಸಿ ನೀರು ಕುಡಿ. ಈಗ ಲಾಸ್ಟಿಗೆ ಬಂದ ನನ್ನ ರಕ್ತನೇ ಕುಡಿ, ಬಿಡ್ಬೇಡ ನನಗ. ಬಿತ್ತದ ನನ್ನ ತಲೆ ಮೇಲೆ ಗುಡ್ಡನೇ ಇರ್ಲಿ.
ನಮ್ ಡೈರೆಕ್ಟರ್ ಒಂದ್ ಸ್ವಲ್ಪ ಹುಚ್ಚದಾನ.
ಏನೋ?
ನಮ್ ಡೈರೆಕ್ಟರ್ ಹುಚ್ಚದಾನ.
ಹಾ ಹಾ ಹಾ.
ಅದಕ್ಕ ಸ್ವಲ್ಪ ಏನ ಹೇಳ್ದಂಗ್ ಕೇಳ.
ಏ, ನೀ ಹೇಳ್ದಂಗೆ ಕೇಳ್ತೀನಿ ನಡಿನ.
ಹಾ, ನಡಿ.
ಇವನು ಅವನು ಎಂದ ಮುಂಜಾಳೆನೆ ಹೋಗ್ಯಾನ, ಇನ್ನ ಬರ್ತಾನೋ ಇಲ್ಲೋ. ಈ ಸಂಗ್ಯಾನ ಕಾಲಾಗ ಸಾಕಾಯ್ತು. ನನ್ನ ಸಿನಿಮಾ ಯಾವಾಗ ಆತದೋ ಯಾವಾಗ.
ಬರೋಣ ನಮ್ ಡೈರೆಕ್ಟರ್.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಬಾಳ ಬಗ್ಬೇಡ, ಬಾಳ ಬಗ್ಬೇಡ.
ಆ. ಹೌದ್ರಾ?
ಹಂಗೆ ಯಾರು ಒಲೆ ಇವ?
ಏ, ಇವ ನಮ್ ಪಿಕ್ಚರ್ ಕಡಿಮೆ ಬಜೆಟ್ನಾಗಿನ್ ಹೀರೋ ಅದಾನ್ರಿ ಇವ.
ಹಿಂಗ್ಯಾಕಿವ?
ಏ, ಅವ ಸುದ್ದ ಅದಾನ್ರಿ, ಹಂಗೇನು ಆಗಿಲ್ಲ.
ಹಾ.
ಒಂದ ಟೇಕ್ ಎರಡ್ ಸಲ ಮಾಡ್ತಾನವ. ಅದ್ರ ಸಲ ಅವ ಹಂಗ ಅದಾನ.
ಒಂದೇ ಟೇಕ್ ಎರಡು ಸಲ ಮಾಡ್ತಾನ?
ಹಾ, ನೋಡ್ರಿ ಅವಂದ, ಅವನ ಬಾಡಿ ನೋಡ್ರಿ, ಅವ್ನ ಇದು ನೋಡ್ರಿ, ಟ್ಯಾಲೆಂಟ್ ನೋಡ್ರಿ ಹೆಂಗೈತ ಅವಂದ.
ನಿನ್ನ ಹೆಸರೇನಪ್ಪ?
ಏನಂದ್ರಿ?
ನಿನ್ನ ಹೆಸರೇನು?
ಹೆಸರ? ನನ್ನ ಹೆಸರು ಬಡ್ಕಲ್ರಿ.
ಬಡ್ಕಲ್. ಬಡ್ಕಲ್, ಏನೇನ್ ಬರ್ತದಪ್ಪ ನಿನಗ?
ಏನಂದ್ರಿ?
ಬಡ್ಕಲ್, ನಿನಗ ಏನೇನು ಬರ್ತದ?
ನನಗ್ರ ಸರ್, ನಾ ಲೋಡೋ ಆಡ್ತೀನಿ ರೀ, ತೀನ್ ಪತ್ತಿ ಆಡ್ತೀನಿ ರೀ, ಟೈಮ್ ಸಿಕ್ಕಾಗ ಪಬ್ಜಿನೂ ಆಡ್ತೀನಿ ರೀ.
ಲೇ ಸಂಗ್ಯಾ, ಏನ್ ಒಲೆ ಇವ ತೀನ್ ಪತ್ತಿ ಆಡ್ತಾನತ್ತಲ್ಲ, ಏನ್ ಬರ್ತೈತಿ ಇವನಿಗೆ?
ಓ ಸರ್, ಅದೆಲ್ಲ ಬಿಡ್ರಿ, ಶೂಟಿಂಗ್ ಸ್ಟಾರ್ಟ್ ಮಾಡ್ರಿ. ಬರೇ ಇದನ್ನ ಕೇಳತ್ತಿರಲ್ಲ, ಪಿಕ್ಚರ್ ಏನ್ ಮುಗಿಸಾವ್ ನೀನ? ಸ್ಟಾರ್ಟ್ ಮಾಡ.
ಸ್ಟಾರ್ಟ್ ಮಾಡಮ್ಮ.
ಏ, ಕ್ಯಾಮ್ರಾಮನ್ ಸ್ಟಾರ್ಟ್ ಮಾಡ. ಏ, ಹೋಗ.
ಸರ್ ನೋಡ್ರಿ, ಇಲ್ಲಿ ಟೈಮ್ ಆಗ್ಲಿಕ್ಕತ್ತ, ಒನ್ ಅವರ್ ಆತ್ರಿ ನಾನು ಮೇಕಪ್ ಹಾಕಕತ್ತ. ಇನ್ನ ಯಾವಾಗ ರೀ ಶೂಟಿಂಗ್ ಚಾಲೂ ಮಾಡೋದ್ ನೀವ?
ಆಯ್ತಮ್ಮ, ಬಂದಾನಲ್ಲ ಹೀರೋ ಬಂದಾನ, ಈಗ ಚಾಲು ಮಾಡ್ಬೇಡಮ್ಮ.
ಸ್ವಲ್ಪ ಜಲ್ದಿ ಚಾಲೂ ಮಾಡ್ರಿ.
ಆಯ್ತಮ್ಮ, ಬಂದಾನ ಈಗ. ಲೇ, ಹಂಗ್ಯಾಕ್ ನೋಡಕತ್ತಿ?
ಸರ, ಹೀರೋನ್ ಇಕ್ಕಿನಿ ಏನ್ರಿ?
ಆಕಿ ಹೀರೋಣಿ, ನೀ ಹೀರೋ ಅದಿ ಒಲೆ.
ಹೌದ್ರಾ?
ಅಲ್ಲ?
ಮೇಡಮ್ ಮೇಡಮ್, ಒಂದ್ ಸೆಲ್ಫಿ ರೀ.
ಏ ಏ, what is this nonsense?
ಒಂದ್ ಸೆಲ್ಫಿ ರೀ. ಏ, ಒಂದ್ ಸೆಲ್ಫಿ ಕುಂದ್ರಿ.
ಏ,
ಓ madam,
Oh God,
ಬಾ, ಏ, ಲೇ.
ಏ ಬಿಡಲ್ಲ ಮೇಡಮ್, ಒಂದ್ selfie ರೀ, ನಿಂದ್ರಿ.
oh sir, sir, what is this sir?
ಏಯ್,
ಒಂದೇ ಸೆಲ್ಫಿ ರೀ, ನಿಂದ್ರಿ ಮೇಡಮ್.
Sir ಹೇಳಿ ಸರ್.
ಏ,
ಅಲ್ಲ?
ಓ ಗಾಡ್,
ಒಂದ್ ಸೆಲ್ಫಿ ರೀ.
ನೀ ಹೀರೋ ಅದಿ ಒಲೆ, ನಿನ್ನ ಕೂಡಾನೆ ಶೂಟಿಂಗ್ ಮಾಡ್ತಾಳಕಿ.
ಇರ್ಲಕ್ರಿ, ಭಾಳ ಚಂದ ನೋಡ್ಲಕ್ ಅವ್ರು.
ಸಿನಿಮಾದಾಗೆ ಬರ್ತೀಯಲ್ಲ ಒಲೆಲೆ, ಸೆಲ್ಫಿ ತೊಗೊಂಡೇನ್ ಮಾಡ್ತಿ?
ಸರ್, ನಾನು ಇವ್ರಿಗೆಲ್ಲ ಪಿಕ್ಚರ್ ನೋಡ್ತಿದ್ದೀರಿ, ಇವತ್ತು ರಿಯಲ್ ಆಗಿ ನೋಡತ್ತೀನ್ರಿ ನಾ. ಒಂದ್ ಸೆಲ್ಫಿ ತಗೋತೀನಿ ನಾ.
ಲೇ, ನೀನು ಪಿಕ್ಚರ್ದಾಗ ಬರ್ತೀವೋ ಮಗನೇ.
ಗಾಡ್, ಇವನ ಈ ಪಿಕ್ಚರ್ ಹೀರೋ? ಮೈ ಗಾಡ್, ಎಂತೆಂಥವ್ರ ಜೋಡಿ ಎಲ್ಲ ಪಿಕ್ಚರ್ ಮಾಡ್ದತ್ತಪ್ಪ ದೇವ್ರೆ. ಸರ್, ಶೂಟ್ ಸ್ಟಾರ್ಟ್ ಮಾಡೋಣ?
ಓಕೆ.
ಸರ, ಶೂಟಿಂಗ್ ಮುಗಿಯಾನ ಒಂದ್ ಸೆಲ್ಫಿ ಕೊಡಂತ ಹೇಳ್ರಿ ಮೇಡಮ್.
ಸೆಲ್ಫಿ ಯಾಕೋಲೆ, ಪೂರಾ ಫೋಟೋನೇ ತೊಗೊಳಕತ್ತಿ.
ಹ್ಞೂ, ಆಯ್ತು ಹೇಳ್ರಿ.
ಮೊದಲ ಶೂಟಿಂಗ್ ಮಾಡಮ್ಮು, ಚಲೋ ಸಿನಿಮಾ ತೆಗ್ಯಮ್ಮು, ಅವಾಗ ದೊಡ್ಡ ಹೀರೋ ಆತೀನಿ. ನೀನ್ ಮಗಲ ಬಂದ್ ತಾನೇ ಫೋಟೋ ತಕೋತಾಳಕಿ.
ಏನಂದ್ರಿ?
ಏ, ಕರ್ಕೊಂಡು ಹೋಗಲಿ. ಸಂಗ್ಯಾ, ಹೋಗಲೇ, ಡೈಲಾಗ್ ಕೊಡು ಹೋಗ ಅವ್ರಿಗೆ. ಕ್ಯಾಮ್ರಾಮ್ಯಾನ್ ಲೋಡಿಂಗ್ ಮಾಡ್ಕೋ. ಕರೆಕ್ಟ್ ನೋಡು, ಕರೆಕ್ಟಾ? ಜರ ಲೆಫ್ಟಿಗೆ ತೋ, ಮುಂದೆ ಸ್ಟೇಟ ಜೂಮ್ ಮಾಡ್ಕೋ. ಓಕೆ.
ಓ ಬಡ್ಕಲ್ಲ, ನಿಂದ್ರ. ಓ ಮೇಡಮ, dialogue ಕೇಳ್ರಿ ಇಲ್ಲಿ.
ಹಾಂ sir, okay, tell me.
ಅಲ್ಲಿ ನಿಂದಿರ್ತೀರಿ.
ಓಕೆ,
ವಾ, ಹಿಂಗ್ ಓಡ್ ಬರ್ಬೇಕು, ಹಿಂಗ್ ಸ್ಲೋ ಮೋಷನ್ದಾಗ ಓಡ್ ಬರ್ಬೇಕು.
ಹಾಂ, ಓಕೆ ಸರ್.
ಬಡ್ಕಲ್ಲ, ನೀನು ಅಲ್ಲಿ ನಿಂತಿರ್ತಿ, ಹಿಂಗ್ ಓಡಿ ಬರ್ಬೇಕಾ?
ಹಾ
ಅಲ್ಲಿ ನಿಂತಿರ್ತಿ, ಹಿಂಗ್ ಓಡಿ ಬಾ.
ಹಾ, ಅದೇ ಓಡ್ಬರ್ಬೇಕಾ? ಏ ಬರ್ತೀನಿ ಬರ್ತೀನಿ, ನಾ ಬರ್ತೀನಿ, ನನಗೆ ಹೇಳ್ಬೇಡ ನೀ.
ಹಾ, ಹಿಂಗ್ ಓಡಿ ಬರ್ಬೇಕು. ಹಾ, ಓಕೆ.
ಮೇಡಮ್ ಹೇಳಿದಿಲ್ಲ.
ಏ, ಅವ್ರಿಗೆ ಹೇಳಿನಿ, ನಿಂದ ಎಷ್ಟೈತೆ ಅಷ್ಟು ಮಾಡು.
ಏನ ಕಡಿಮೆ ಅದಲ್ಲ? ಹಾ, ಏಯ್ ನಿಂದ್ರ ನಿಂದ್ರ ನಿಂದ್ರ, ಏನ್ ಕಡಿಮೆ ಅದ ಅಂದ್ರೆ, ಹಾ ಹೀರೋ ಅಂದ ಬಳಕ ನೀನು ಚಸ್ಮಾ ಹಾಕು, ಹಾಕಿನೂ ಹಾಕೊಂಡಳ.
ಶಬಾಷ್.
ಓಕೆರಾ?
ಡನ್. ಹಿಂಗ್ ಕಾಣ್ಬೇಕು ನೋಡು.
ಚಲೋ ಮಾಡ್ರಿ.
ಹೊಡಿ ತಾಳಿ. ಹಾ.
ಚಲೋ ಮಾಡ್ರಿ.
ಬಾರಿ ಹೀರೋ ಆತೀನಿ.
ಏಯ್, ನಿತ್ಯ ನೋಡ್ತಿ ಅವ್ರೆ.
ಹಾ.
Cameraman ready, rolling camera, action. Cut. ಲೇ, ಏನ್ ಮಾಡಕತ್ತಿ ನೀನು? ಏಯ್, ಹಿಡ್ಕೊಳಕ್ ಹೋಗ್ಯಾನಲ್ಲ ಲೇವ, ಏನ್ ಮಾಡಕತ್ತನವ? Cut, cut, cut.
What is this, sir? ಏನಿದ? ನಾನು ನಿಮ್ಗೆ ಮುಂಚೆನೆ ಹೇಳಿಲ್ರಿ ಸರ್. ಓ ಗಾಡ್, ಹಗ್ಸಿನೆಲ್ಲ ಇಲ್ಲ ಸರ್, ಅಲೋ ಇಲ್ಲ ಸರ್ ನನ್ನ ಕಡೆಯಿಂದ.
ಯವ್ವ, I tell right, what can I do?
Sir, I am fine sir.
ಏ ಎಲ್ಲಿಂದ ಹಿಡ್ಕೊಂಡ್ ಬಂದಿವಲ್ಲಿ ಇದಕ್ಕ? ಕರೆಕ್ಟ್ ಹೇಳು ಅವನಿಗೆ, ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು. ಬರೋಬ್ಬರಿ ಹೊಂಟದ.
ಮಾಡ, ಹೊಯ್ಕೋತಾನವ.
ಹಾ.
ಓ, ಕರೆಕ್ಟ್ ಮಾಡಿ, ಸೀದಾ ಮಾಡು, ಹೊಯ್ಕೋತಾನವ.
ನಾ ಕರೆಕ್ಟ್ ಮಾಡೀನಿ, ಆಕಿನಿ ಹೋದ್ರ ಹಿಂಗ ಐಸಿ.
ಒಟ್ಟಾಕಿನ ಹಿಡಿಯಬೇಕು ಅನ್ನೋದೈತೆ. ಈ ಸಲ ಸೀದಾ ಮಾಡ.
ಏನಂದೆ?
ಸೀದಾ ಮಾಡು ಈ ಸಲ.
ಏ, ಸಲ ನೋಡು. ಹೇಳಿ, ಚಾಲು ಮಾಡಂತ ಹೇಳು.
Hey man, this is my last warning. Don't touch me.
ಏನ ಟಚ್ ಮಾಡ್ಲಾ?
You stupid rascal, don't touch me and don't talk to me. You last warning, idiot.
ಏ
Nonsense.
ಏ ಹೋಗಲೇ, ಜಗಳ ಆಡ್ತಾರ, ಹೋಗಲೇ.
Sir, director sir, what is this?
ಏ ವಾ, ನೀ ಏನ್ ಸ್ಟುಪಿಡ್ ಡುಪಿಟ್ ಅತ್ತಿ? ಗೋಧಿ ಒಪ್ಪಿಟ್ಟು ಅಂತ ಏ ನಿಂದ್ರ ಲೇ, ನಿನಗೇನು ಹೇಳಿನಿ?
Oh God.
ಹೇಳಿದ ಅಷ್ಟ ಮಾಡತ್ ಹೇಳಿನಿಲ್ಲ.
Sir, I can't control. I am leave. Sir, please sir. Oh God.
ಸರ, ಏನ್ರಿ ಕನ್ನಡ ಬಂದ್ ಮಾತಾಡಲ್ಲಕಿ?
ಕನ್ನಡ ಮಾತಾಡ್ತಾಳ, ನೀ ಮಾತಾಡಿದ್ದು ಮಾತಾಡೋ, ಮಾತಾಡಿದ್ದು ಮಾತಾಡು.
ಏನ್ರಿ?
Hello man, ನಿಮ್ದು ಎಷ್ಟೈತಿ ಅಷ್ಟ ನೋಡ್ಕೊರಿ, ಓಕೆ?
ಏನ?
ನಿಂದ ಎಷ್ಟೈತೆ ಅಟ್ಟ ನೋಡ್ಕೊ, ಮಂದಿ ನೋಡ್ಬೇಡ ಏನ.
ನಾ ಏನ್ ನೋಡತ್ತೀನಿ ಮರ, ಅಕ್ಕಿನೇ ಮ್ಯಾಗ ಬರತ್ತಳ ಅರೆ ನೋಡು.
ಹೇ, ವಾಟ್? ಏನ್ ಹೇಳಕತ್ತಾರವ ಹೇಳ್ರಿ ಅವಾಗ. Director sir, this is not fair. I leave this.
ಯವ್ವ, ಜರ ಸಮಾಧಾನ. ಅದು ಹೊಸ್ದಾಗ್ ಬಂದಿದ್ ಹುಡುಗದ, ಅದಕ್ಕೆ ಜರ ನೋಡು, ನನ್ನ ಸಿನಿಮಾ ಹಾಳಾಗ್ತದ ತಾಯಿ.
Sir, ಎಷ್ಟ್ ಸರ್? ಸರ್, ಪೇಷನ್ಸ್ ಜಾಸ್ತಿ ಇರಲ್ಲ ಸರ್.
ಓ,
ಸ್ವಲ್ಪ ಸ್ವಲ್ಪ ಈಗ ಯವ್ವ, ಈಗ ಲಾಸ್ಟಿಗೆ ಈಗ ಒಂದು ದೊಡ್ಡ ಬಾಟ್ಲಿ ಜ್ಯೂಸ್ ಕೊಡ್ತೀನಿ, ಸಮಾಧಾನ ತಣ್ಣಗಾಗತ್ತೆ.
ಸ್ವಲ್ಪ ಸ್ವಲ್ಪ. ನನ್ನ ಡಬಲ್ ಪಗಾರ ಹೊಯ್ಕೋತಂತೇವು.
ಓಕೆ.
ಸಂಗ್ಯಾ, ಏನ್ ಸಾಕೈತಿ ಒಲೆ ನಿನ್ನ ಕಾಲಾಗ, ಎಂತದಕ್ ತಂದಿ ಒಲೆ?
ರೆಡಿ ಮಾಡ್ತೀನಿ, ನೀ ತಲೆ ಕೆಡ್ಸೋಬೇಡ.
ಹಾ, ರೆಡಿ ಮಾಡು.
ಏ, ಹೇಳಿದ ಕಷ್ಟ ಮಾಡತ್ ಹೇಳಿನಿಲ್ಲ ನಿನಗೆ?
ಏನ?
ಹೇಳಿದ ಅಟ್ಟ ಮಾಡತ್ ಹೇಳಿನಿಲ್ಲ.
ಏ, ಅಷ್ಟೇ ಮಾಡಿದಲ್ಲ ಮರ, ಹಿಂಗೆ ಬಂದಿನಿ, ಆ ಕಡೆ ಬಂದಳಕ್ಕಿ, ಮತ್ ನಾ ಬೇರೆ ಮಾಡಿದ್ದೆ ಏನು?
ಏ, ಮತ್ ಏನಕ್ಕೆ ಟಚ್ ಮಾಡ್ತೀರ ನೀವು?
ಓ
ಹಾ,
ಏನಕ್ಕೆ ಟಚ್ ಮಾಡ್ತಿರೋದು ನೀವು?
ಯಾರು ಟಚ್ ಮಾಡ್ರಿ?
ತಾಯಿ, ನಮ್ಮ ಅವ್ವ ಜರ ಕಾಪರೇಟ್ ಮಾಡಿ.
Okay, start the shoot.
ಹಾ, ಈಗ ಡೈಲಾಗ್ ಬರ್ತಾವ, ಡೈಲಾಗ, ಡೈಲಾಗ್.
ಏನ್ರಿ? ಡೈಲಾಗ್ ಏ ಹೇಳ್ರಿ ನೋಡ್ರಿ.
ಏ
ಸರ್, ಹಡ್ಸಿ ಮಕ್ಳು ಮಾಡ್ತಾರ ಏನಿಲ್ಲ ಕೇಳ್ರಿ, ನಾ ಹೋಗ್ತೇನ್ರಿ.
ಯಾಕೋ ನಿಂದು ಮತ್ತೀಗ?
ನೋಡ್ರಿ, ಮತ್ ಮಾಡಲ್ಲಾಗ್ಯಾರ್ರಿ.
ಲೇ, ಅವ್ರಿಗೆ ರಂಬಸೋರ್ದಾಗೆ ರಗಟಾಗ್ಯದ. ಕ್ಯಾಮ್ರಾಮ್ಯಾನ್ ಹೋಗಲಿ, ಅಲ್ಲಿ ಹೋಗ್ನಿ.
ಏನ್ ಮಾಡ್ತಾರ ಇವ್ರು?
ನಿಂದು ಒಂದು ಬ್ಯಾರೇನೆ.
ಡೈಲಾಗ್ ಹೇಳ್ರಿ ಅವಂಗ.
ಡೈಲಾಗ್ ಹೇಳ.
ಹಾ, ಹೇಳ.
ಈಗ ಸೀದಾ ಹೀರೋಣಿ ಮುಖ ನೋಡೋದು.
ಏನಂದ್ರಿ?
ಹೀರೋಣಿ ಮುಖ ನೋಡೋದು.
ಹಾ, ಹೀರೋಣಿ ಮುಖ ನೋಡ್ಬೇಕ್ರಿ.
ಮುಖ ನೋಡಿ ನಾ ಕೊಟ್ಟಿದ್ದ ಡೈಲಾಗ್ ನೀ ಹೇಳ್ಬೇಕು.
ಏನಂದ್ರಿ?
ನಾ ಕೊಟ್ಟಿದ್ದ ಡೈಲಾಗ ನೀ ಸೀದಾ ಹೀರೋಣಿ ಮುಖ ನೋಡಿ ಹೇಳ್ಬೇಕು.
ಹಾ ಏ ಸರ, ಮುಖ ನೋಡ್ಬೇಕ್ರ, ನಾಚಿ ಬರ್ತೀರಿ ಹೋರಿ.
ಏ ಬಡ್ಕಲ, 500 ರೂಪಾಯಿ ಅದಕ್ಕೆ ಹೇಳಿ ನಿನಗ. ಇದಕ್ಕ ಹೇಳಿ 500 ರೂಪಾಯಿ ಪಗಾರ ಕೊಡ್ತೀನಿ ಅಂತ ಹೇಳಿಲ್ಲ, ಇದಕ್ಕ ಕೊಡ್ತೀನಿ. ಅವ್ನು ಹೇಳ್ದಂಗ ಮಾಡ.
ಹಾ ಆಯ್ತು, ಹಾ ಸರ್ ಮಾಡ್ತೀನಿ ರೀ.
ಓಕೆ ಕ್ಯಾಮ್ರಾಮ್ಯಾನ್ ರೋಲಿಂಗ್ ಆಕ್ಷಿ.
ಡೈಲಾಗ್ ಕೊಡ್ರಿ, ಡೈಲಾಗ.
ಸಂಗ್ಯಾ ಹೋಗ್ ಡೈಲಾಗ್ ಕೊಡು ಅವನಿಗೆ.
ಹಾ, ಎಲೆ ಬಡ್ಕಲ, ನೀ ಹೀರೋ ಆಗ್ಬೇಕಂದ್ರ ಚಂದ ಮಾಡ್ಬೇಕ.
ಹಾ ಏನಂದಿ?
ನೀ ಹೀರೋ ಆಗ್ಬೇಕಂದ್ರ ಚಂದ ಮಾಡ್ಬೇಕ.
ಏ ನಾ ಹೀರೋ ಆಗ್ಬೇಕು ಮತ್ತ.
ಮತ್ ಚಂದಗ ಮಾಡಕ್ ಬರುದಿಲ್ಲ.
ಹಾ ಏ ಚಂದ ಮಾಡ್ತೀನಿ. ಹ್ಞೂ
ಚಂದಗ ಮಾಡಿದ್ರೆ ನಿನಗ್ ಪಗಾರ.
ಲೇ ಡೈಲಾಗ್ ಕೊಡು ಅವನಿಗೆ.
ಹಾ, ಡೈಲಾಗ್ ನೋಡು. ಮೇಡಮ್ ನೋಡ್ಕೋತ, ಸುಂದ್ರಿ ನಿನ್ನ ಪ್ರೀತಿಗಾಗಿ ನಾನು ತಾಜ್ ಮಹಲ್ ಕಟ್ಟುವೆ ಅನ್ಬೇಕು.
ಇನ್ನೊಂದ್ಸಲ ಹೇಳು.
ಕೇಳಿಲ್ಲ,
ಹ್ಞೂ
ಸರಿಯಾಗಿ ಕೇಳ್ಕೋ.
ಹ್ಞೂ
ಸುಂದರಿ ನಿನ್ನ ಪ್ರೀತಿಗಾಗಿ ನಾನು ತಾಜ್ ಮಹಲ್ ಕಟ್ಟುವೆ.
ಇಷ್ಟೇ ಡೈಲಾಗ್ ನೋಡಿ ಹ್ಯಾಂಗೆ ಹೊಡಿತೀನಿ ಈಗ.
ಹಾ, ಆಕಿನ್ ಮಾರಿ ನೋಡಿ ಹೇಳ್ಬೇಕು.
ಹೇಳ್ತೀನಿ, ನೀವು ಹೋಗಿ ಚಾಲು ಮಾಡಿಸ್ ಮೊದಲು ನೀ.
ಹಾ,
ಹ್ಞೂ
ಕ್ಯಾಮ್ರಾ ರೋಲಿಂಗ್ ಆಕ್ಷನ್.
ಚಂದ್ರಿ, ನಿನ್ನ ಪ್ರೀತಿಗೋಸ್ಕರ ನಾ ತಾಜ್ ಮಹಲ್ ಬೀಳಿಸುವೆ.
ಲೇ ಡೈಲಾಗ್ ಕರೆಕ್ಟ್ ಹೇಳು ಅಲ್ಲೇ ಅವನಿಗೆ.
ಏ ಕರೆಕ್ಟ್ ಹೇಳಿ, ಅವ್ನಿಗೆ ಕಿವ್ಯಾಗ ಹಾಯ್ದು ಬರೋಕಾದ ಚಂದ್ರಿ ಆಗೈತಿ. ನೀನ ಹೇಳೋಗ್ ಇಡ್ತು.
ನಾನೇ ಹೇಳ?
ಹಾ, ನೀನ ಹೇಳೋಗ್.
ಸರಿ, ಈ ಕಡೆ ನೋಡಿ, ಕರೆಕ್ಟ್ ನೋಡು, ಕರೆಕ್ಟ್ ಹೇಳ್ಬೇಕು.
ಯಾಕೆ ಏನೈತ್ರಿ
ತಪ್ಪದ ತಪ್ಪದ. ಸುಂದ್ರಿ, ನಾನು ನಿನ್ನ ಪ್ರೀತಿಗೋಸ್ಕರ ತಾಜ್ ಮಹಲವನ್ನೇ ಕಟ್ಟುವೆ.
ಸರ? ಇನ್ನೊಂದ್ಸಲ ಹೇಳ್ರಿ.
ಗಂಟಲು ಹರಿಯಲ್ಲ ಆನಂದು, ಒಂದೇ ಸಲ ಕೇಳ್ಕೊಬೇಕಪ್ಪ. ಹ್ಯಾಂಗ ಹೀರೋ ಆತಿರೋ, ಎದಕ್ಕರ ಬರ್ತೀರಿ ಹೀರೋ ಆಲಕ? ನೋಡಿ ನಮ್ ಹೇಳ್ತೀನಿ ನೋಡು.
ಹಾ
ಸುಂದ್ರಿ, ನಾನು ನಿನ್ನ ಪ್ರೀತಿಗೋಸ್ಕರ ತಾಜ್ ಮಹಲವನ್ನೇ ಕಟ್ಟುವೆ.
ಸರ, ಡೈಲಾಗ್ ನೋಡ್ರಿ ಹೆಂಗ್ ಹೊಡಿತೀನಿ ಈಗ.
ಹಾ
ಪೂರಾ ಚಿಂದಿರಿ.
ಫುಲ್ಲ ಹೊಡಿ ಹೋಲೆ
ಹಾ ಚಾಲು ಮಾಡ್ರಿ ಹೋರಿ.
ನೋಡೋಲೆ, ಏಯ್ ನೋಡೋಲೆ.
Cameraman, rolling, action.
Chandri, ನಿನ್ನ ಪ್ರೀತಿಗೋಸ್ಕರ ನಾ ತಾಜ್ ಮಹಲ್ ಬೀಳಿಸುವೆ.
ಕಟ್ಟುವೆ, ಕಟ್ಟುವೆ, ತಾಜಮಹಲವನ್ನೇ ನಾನು ಕಟ್ಟುವೆ.
ಕಟ್ಟುವೆ.
ಹಾ, ಕಟ್ಟಬೇಕು ತಾಜಮಹಲ. ಪ್ರೀತಿಗಾಗಿ ಒಂದು ತಾಜಮಹಲೇ ಕಟ್ಟಿನವ ನಿನ್ನ ಸಲುವಾಗಿ ಅಂತ ಹೇಳು.
ಸರ, ಈ ಸಲ ಹೊಡಿತೀನಿ ತಗೋರಿ.
ಈ ಸಲ ಸೀದಾ ಹೇಳ. ಬೈಕೋತ್ ಹೋಗ್ತೀನಿ ನೋಡಿ ಇಲ್ಲಿಕಂದ್ರ. ಸೀದಾ ಹೇಳ.
ನಿನ್ನ ಪಗಾರ ಕಟ್ ಮಾಡ್ತೀನಿ ಮಗನ ಇವತ್ತ.
ಏ, ಎಲ್ಲ ನಾ ಮಾಡಿಸ್ತೀನಿ, ನೀವು ಅದ್ರ ನೋಡ.
ಯಪ್ಪ, ಜರ ಕರೆಕ್ಟ್ ಹೇಳು.
ಈ ಸಲ ತಗೋರಿ, ನೋಡ್ರಿ, ಡೈಲಾಗ್ ಪೂರಾ ಚಿಂದಿರಿ.
ಕ್ಯಾಮ್ರಾಮ್ಯಾನ, ರೋಲಿಂಗ್, ಆಕ್ಷನ್.
ಚಂದ್ರಿ, ನಿನಗೋಸ್ಕರ ನಾ ತಾಜ್ ಮಹಲ್ ಬೀಳಿಸುವೆ, ಬೀಳಿಸುವೆ, ಬೀಳಿಸುವೆ.
ಅಳ ಅಳ ಅಳ. ಬೀಳ್ಸಿದ್ರೆ ನೀನು ಸುಮ್ಮ ಬಿಡ್ತಾರತ್ ಮಾಡಿ ಎಲ್ಲಿ?
ಇಲ್ಲೇ ಇಲ್ಲೇ, ಇಲ್ಯಾಕೆ ಅಡ್ಡಾಕತ್ತಿ ಅದು? ತಾಜ್ ಮಹಲ್ ಇಲ್ಲೇ ಕೆಡಬೇಕಂತ ಮಾಡಿ ಏನು? ಇಲ್ಲಿ ಕೇಳು, ಅದು ಚಂದ್ರಿ ಅಲ್ಲ, ಸುಂದ್ರಿ. ಸುಂದ್ರಿ, ನಿನ್ನ ಪ್ರೀತಿಗೋಸ್ಕರ ನಾನು ತಾಜ್ ಮಹಲವನ್ನೇ ಕಟ್ಟುವೆ.
ಸರ, ಡೈಲಾಗ್ ಕೇಳ್ರಿ ಸಲ.
ಹಾ, ಕರೆಕ್ಟ್ ಬರ್ಬೇಕು ನೋಡು.
ಈ ಸಲ ಕೇಳ್ರಿ ನೀವು.
ಹಾ.
ಹೋರಿ ಹೋರಿ, ಹೇಳಲ್ಲ, ಹೋರಿ.
ನೋಡೋ, ಕರೆಕ್ಟ್ ನೋಡೋ. Cameraman, rolling, action.
Chandri, ನಿನ್ನ ಪ್ರೀತಿಗೋಸ್ಕರನ ತಾಜ್ ಮಹಲ್ ಬೀಳಿಸುವೆ, ಬೀಳಿಸುವೆ, ಬೀಳಿಸುವೆ.
ಅಳ ಅಳ.
ಓ, ಹೋಯ್ತ್ರೋ ಹೋಯ್ತ್ರೋ ಹೋಯ್ತ್ರೋ, ಎಂತದಕ್ ತಂದಿರೋ?
ಹೋಯ್ತ್ರೋ ಹೋಯ್ತ್ರೋ, ನನ್ ಡಬಲ್ ಪಗಾರ ಹೋಯ್ತ್ರೋ.
ಎಲೇ, ಡಬಲ್ ಪಗಾರ, ಡಬಲ್ ಪಗಾರ ಮಗನೇ, ಡಬಲ್ ಪಗಾರ. ಕೋಟಿಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡಿನ ಒಲೆ, ಸಂಭಾಳಿಸಿ ಮಾಡ್ರು ಒಲೆ, ಎಂತದಕ್ ತಂದಿರೋ ಒಲೆ?
ಎಲೇ, ಚಂದ್ರಿ ಅಲ್ಲಿ ಸುಂದ್ರಿ.
ಸುಂದ್ರಿ.
ಹಾ. ಚಂದ್ರಿ ಯಾಕೆ ಬರ್ತಾಳ ಅಲ್ಲಿ?
ಸುಂದ್ರಿ.
ತಾಜ್ ಮಹಲ್ ಕಟ್ಟು, ಅದನ್ನ ಯಾಕೆ ಬೀಳ್ಸಾಕ್ ಹೋಕ್ಕಿ? ತಾಜ್ ಮಹಲ್ ಕಟ್ಟುವೆ.
ನೀವೇ ಹಂಗೆ ಹೇಳಿರಲ್ರಿ, ಅದಕ್ಕ ಹಂಗ ಹೇಳಿನ.
ಲೇಯ್ ಬಿಡು ಹೋಲಿ, ಇದು ಬೇರೆ ಡೈಲಾಗ್ ಕೊಡು ಅವನಿಗೆ, ಬೇರೆ ಡೈಲಾಗ್ ಕೊಡು ಹೋಲಿ.
ಎರಡು ಡೈಲಾಗ್.
ಬೇರೆ ಡೈಲಾಗ್ ಕೊಡು. ಸೀದಾ ನಿಂದರಿ, ಸೀದಾ ನಿಂದರಿ, ಕರೆಕ್ಟ.
ಸೀದಾ ನಿಂದ್ರ. ಏಯ್, ಅಲ್ಲೇ ನೋಡ್ತಿ, ಅಲ್ಲಿ ಸೀದಾ ನಿಂದ್ರ.
ಹಾ.
ಹಾ.
ಹಸು ಆಗತೈತಿ.
ಸರ, ಮೇಡಮ್ಗ.
ಸರ್, ನಂಗೆ ಫುಲ್ ಹಸು ಆಗಾಕತೈತ್ರಿ. ಅಂದ್ರ ಲೈಕ್ ಎನರ್ಜಿನೇ ಇಲ್ಲ ಆಗೈತ್ರಿ ಸರ್ ನಂಗೆ.
ಸರ, ನನಗೂ ಕೈ ಕಾಲು ನಡ್ಲತ್ತಾವ್ರಿ ಸರ್, ನಮಗೂನು.
ಲೇ, ನಾವೇನು ನಮ್ಮ ಕಾಲಿಗೇನೋ ಸಿಮಿಟಿನ ಕಂಬ ಮಾಡ್ತೀವಿ ಏನೋ, ನಮ್ಮ ಕೈಕಾಲು ನಡಗತ್ತಾವ, ನಾವು ಉಂಡಿಲ್ಲ. ಇನ್ನ ಜರ ನಿಂದಿರು, ಯಾಕಿಟ್ಟ ಅವಸರ ಮಾಡಕತ್ತೀರಿ?
ಸರ್, ಸುಸ್ತಾಗತೈತಿ, ಜ್ಯೂಸ್ ಆದ್ರೂ ಅರೇಂಜ್ ಮಾಡ್ಕೊಡ್ರಿ ಸರ್, ನನ್ಗೆ ಆಕ್ಟ್ ಮಾಡಕ್ ಆಗತ್ತಿಲ್ಲ.
ಊಟ ಮಾಡ್ಬೇಕಿಲ್ಲ? ಊಟ ಮಾಡ್ಬೇಕಾ, ಜ್ಯೂಸ್ ಕುಡಿಬೇಕಾ?
I two in one arrange.
ಆಯ್ತು, ಓಕೆ. ಲೇ, Madam ಈ ಸಲ ಡೈಲಾಗ್ ಕೊಡುವಲೆ. ಮೇಡಮ್ ಡೈಲಾಗ್ ಪಾಸ್ ಆಯ್ತು, ಸೀದಾ ಜ್ಯೂಸ್ ಕುಡಿಲಿ.
Okay sir.
ಹಾ.
ಹಾ, ನೀವು ರೆಡಿ ಮಾಡ್ಕೊರಿ. ಡೈಲಾಗ್ ಹೇಳ್ತೀನಿ ನೋಡ.
ಹಾ, ಹೇಳ್ರಿ.
ಗೆಳೆಯ, ನಿನ್ನ ಚಿಂತಿ ಒಳಗ ಕೊರಗಿ ಕೊರಗಿ ಹೋಗಿನಿ.
ಹಾ. ಸರ್, ಇನ್ನೊಂದ್ಸತಿ ಹೇಳ್ರಿ.
ಕಿವಿ ಹೋದು ನಿನ್ನು.
ಇಲ್ರಿ ಸರ್, ನಂಗ ಸ್ವಲ್ಪ ಅರ್ಥ ಆಗ್ಲಿಲ್ಲ. ಸ್ವಲ್ಪ ಇಷ್ಟು ಉದ್ದ ಐತಲ್ರಿ, ಅದಕ್ಕೆ ಇನ್ನೊಂದ್ಸತಿ ಹೇಳ್ರಿ.
ಹಾ. ಹಾ, ಗೆಳೆಯ, ನಿನ್ನ ಚಿಂತೆ ಒಳಗ ಕೊರಗಿ ಕೊರಗಿ ಹೋಗಿನಿ.
ಹಾ. ಹಾ. ಓ, ಇಷ್ಟೇ ಏನ್ರಿ ಸರ್?
ಹಾ, ಇಷ್ಟೇ.
ಹಾ, ನನ್ ಬಗ್ಗೆ ಏನ್ ಅನ್ಕೊಂಡ್ರಿ ಹೇಳ್ರಿ ನೀವ?
ಹಾ.
ನೋಡ್ರಿ, ಹೆಂಗ್ ಹೆಂಗ ಚಿಟ್ಕಿ ಹೊಡಿದ್ರಾಗ ಮುಗಿಸ್ಬಿಡ್ತೀನಿ.
ಹಾ, ಹೊಡಿ ನೋಡೋಣ.
ಹೇಳ್ತೀನಿ ಅಂದ್ರೆ ಡೈರೆಕ್ಟ್ ಸರ, ಈ ಸರಿ ಆಸ್ಕರ್ ಅವಾರ್ಡ್ ನನ್ಗ ಕೊಡ್ಬೇಕ್ರಿ. ಬಿಲ್ಡಪ್ ಕ್ವೀನ್ ಅಂತ ಹಂಗ ಹೆಸರು ಕೊಟ್ಟಿಲ್ರಿ ನನಗೆಲ್ಲ ಫ್ಯಾನ್ಸ್. ಓಕೆ, ಹಾ, ನೋಡ್ರಿ.
ಮೊದಲ ಡೈಲಾಗ್ ಉದ್ರ ಸೇವ.
ಹಾ, ಓಕೆ. ಅಸಿಸ್ಟೆಂಟ್ ಡೈರೆಕ್ಟರ್ ಪ್ಲೀಸ್, ನಿಮ್ಗೆ ಹೇಳಿ ಸರ್, ಇವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಕ್ ಹೇಳಿ ಸರ್. ಓಕೆ.
ಎಲ್ಲಿ ಅದಾಳು ಅಲೇಕೆ? ಎಲ್ಲಿ ಅದಾಳ?
ಎಲ್ಲಿದೀವ ನೀ?
ಡೈಲಾಗ್ ಹೇಳೋದ್ ಬಿಟ್ಟು ಏನ ಬ್ಯಾರೇನ ಹೇಳಕತ್ತಾಳ ಅಲ್ಲಿ.
ಹಾ.
Excuse me sir. Okay, ready.
ಹಾ, ಏ, ಚಾಲ ಮಾಡೋ ಮರೆ, ನೀ ಏನ್ ನಿಂದಿರ್ತಿ?
Cameraman rolling, action.
ಗೆಳೆಯ, ಓ ಗೆಳೆಯ, ನಿನ್ನ ಸಂತಿಯೊಳಗ ನಾ ಕೊರಗಿ ಕೊರಗಿ ಹುಟ್ಟಿನು ಗೆಳೆಯ, ಹುಟ್ಟಿನಿ. ಚೆನ್ನಾಗಿತ್ತ ಸರ್ ಡೈಲಾಗ್?
ಚೆನ್ನಾಗಿ ಎಲ್ಲಿ ಚೆನ್ನಾಗಿ ಯವ್ವ? ಹಂಗಲ್ಲ, ಸಂತಿ ಒಳಗ್ ಹೊಂಟಿದೀನಿ. ಸಂತಿ ಅಲ್ಲದು, ಚಿಂತಿ. ಚಿಂತಿ ಒಳಗ ಕೊರಗಿ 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 ಈ ತರ ಬರ್ಬೇಕು.
ಓ, ಸಾರಿ ಸರ್. ಹೌದಾ ಸರ್? ನಾನು ಹಾಗೆ ಅದ್ನಲ್ಲ, ಸಂತಿಯೊಳಗ ಕೊರಗಿ ಕೊರಗಿ ಹುಟ್ಟೀನಿ ಅಂತ ಹೇಳಿದೆ ಸರ್. ಡೈಲಾಗ್ ಕರೆಕ್ಟ್ ಇದೆ ಅಲ್ಲ? ಏ, ರೈಟ್ ಅಲ್ವಾ?
ಸಂತಿ ಒಳಗ ಹೋಗಿದ್ದೆ ತಾಯಿ.
ಸಂತಿಗೆ ಯಾಕೆ ಹೊಕ್ಕಿ?
ಸಾರಿ, ಚಿಂತೆ ಒಳಗಲ್ಲ ಸರ್. ಓಕೆ.
ಏನ್ ಹಣೆ ಬಾರೋ, ಎಲ್ಲಿ ಹೋದೋ?
ಹಾ.
ಏ ಸಂಗ್ಯಾ, ಈಕಿಗೆ ಬಿಡು ಹೋಲಿ.
ಹಾ. ಹಾ.
ಈಗ ಹೀರೋಗೂ ಕೊಡು ಡೈಲಾಗ.
ಹೇಳೆ.
ಹಾ, ನಾ ಇಲ್ಲಿ ಹೇಳ್ತೀನಿ ತಾ.
ಹಾ, ಹೇಳು.
ಈಗ ನೀ ಡೈಲಾಗ ತಗೋ, ನಾ ಹೇಳ್ತೀನಿ ಡೈಲಾಗ, ಅದರಂತೆ ಮೇಡಮ್ ಇಲ್ಲಿ ಮುಂದೆ ಕಾಣ್ತಾರಲ್ಲ ಅವ್ರಿಗೆ ಹೇಳ್ಬೇಕು.
ಏನ್ರಿ? ಡೈಲಾಗ್ ಕೊಡ್ರಿ, ನೋಡ್ ಪೂರ ಚಿಂದಿ.
ಸಮಾಧಾನ ಹೇಳ್ಬೇಕು ಯಪ್ಪ ಜರ.
ಹಾ, ಹೇಳ.
ನನ್ನ ಸಿನಿಮಾ ಎಲ್ಲ ಮುಂಡ ಮುಚ್ಚಿ ಇಡಬ್ಯಾಡ್ರಿ.
ಏನ್ರಿ?
ಡೈಲಾಗ್ ಹೇಳ, ಅದು ಏನು ಮಾಡು ಸಬ್ರಿ ಬಿಡು.
ಲೇ ಬಡ್ಕಲ, ಈ ಡೈಲಾಗ್ ಹೇಳ್ತೀನಿ, ಸರಿಯಾಗಿ ಹೇಳ್ಬೇಕು ಈ ಸಲ.
ಏನ್ರಿ?
ಬಡ್ಕಲ, ಈ ಡೈಲಾಗ್ ಒಂದ್ ಸ್ವಲ್ಪ ಸರಿಯಾಗಿ ಹೇಳಪ್ಪ.
ಏ ಡೈಲಾಗ್ ರೇ ತಗೋರಿ, ಚಿಂದಿ ಚಿಂದಿ ಡೈಲಾಗ್ ತಗೋರಿ ನೀವು.
ಹೇಳ್ತೇನೆ ನೋಡು. ರಾಣಿ ರಾಣಿ, ನಿನ್ನ ಪ್ರೀತಿ ಸಲುವಾಗಿ ನಾ ಸಮುದ್ರ ದಾಟಿ ಬಂದೆ.
ಸರ, ಡೈಲಾಗ್ ಏನೋ ಸರ್ ಹೇಳ್ರಿ.
ಏನು ಸಾಕಾಯ್ತು ನಿನ್ನ ಕಾಲಾಗ? ಈಗ ರಾಣಿ ರಾಣಿ, ನಿನ್ನ ಪ್ರೀತಿ ಸಲುವಾಗಿ ನಾ ಸಮುದ್ರ ದಾಟಿ ಬಂದೆ.
ತಗೋರಿ, ಡೈಲಾಗ್ ತಗೋರಿ, ಡೈಲಾಗ್ ತಗೋರಿ.
ಏ ಬಾರೋ ಬಾರೋ ಜಲ್ದಿ.
ತಗೋ, ಡೈಲಾಗ್ ತಗೋರಿ.
Cameraman rolling action.
ರಾಣಿ ರಾಣಿ, ನಿನ್ನ ಪ್ರೀತಿ ಸಲುವಾಗಿ ನಾ ದುಮ್ಮದ್ರ ಹೊಳಿ ದಾಟಿ ಬಂದೇನಿ.
ಓ ಲೋ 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 ಲೇ, ದುಮ್ಮದ್ರಿ ಹೊಳಿ ಅಲ್ಲೋ ಲೇ, ಅದು ಸಮುದ್ರ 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 ದಾಟಿ ಬಂದಿ ನನಬೇಕು. ಯವ್ವ, ಅವನಿಗೆ ಯಾಕೆ ಹೊಡೆದಿ?
ಸರ್, ಇವನಿಗೆ ಎಷ್ಟು ಧೈರ್ಯ ಇದ್ರ ಈ ಹುಚ್ಚನ ಹಾಂಟ್ಯ ನನ್ನ ಗಂಡ ನನ್ನ ಕೈ ಒಂದ್ಸತಿ ಹಿಡ್ದಿಲ್ಲ ಅಂತಂದ್ರೆ ಇವ ಹೆಂಗ್ ಹಿಡಿತಾನ್ರಿ ನನ್ನ ಕೈಯ?
ಅದು ಮನ್ಯಾಗ ನಿನ್ನ ಗಂಡ, ಇಲ್ಲಿ ನನ್ನ ಸಿನಿಮಾ ನಡ್ದದ. ಓ
ಆದ್ರ ನಾ ಏನ್ ಮಾಡ್ರಿ? ನನ್ನ ಕೈ ಯಾಕೆ ಹಿಡಿಬೇಕ್ರಿ ಇವ? ನನ್ನ ಗಂಡ ಗೊತ್ತಾದ್ರ?
ಎಲೇ, ಎಂತ ಹೀರೋಣ ಅಲೇಕಿ? ಹೀರೋಣಿಗೆ ತಂದು ನಾ ಏನು ತಲಿ ಹೊಡ್ಕೊಳ ಏನ್ ಮಾಡ್ಲಿ? ನಿನ್ನ ಮನಿ ಅದು, ನಿನ್ನ ಮನ್ಯಾಗ ನಿನ್ನ ಗಂಡ ಕೈ ಹಿಡಿತಾನ, ಅದು ಬೇರೆ ಇತ್ತು. ಇಲ್ಲಿ ಸಿನಿಮಾದಾಗ ಅವ ನಿನ್ನ ಕೈ ಹಿಡಿಬೇಕು, ನೀ ಅವನ ಕೈ ಹಿಡಿಬೇಕು, ಅದು ಸಿನಿಮಾ ಅಂತಾರ.
ಅಲ್ರಿ, ಇದು ಕೈ ಹಿಡ್ದಿದ್ದೇನ್ರ ನನ್ನ ಗಂಡ ನೋಡಿದಂದ್ರ ಅವ್ ಎದಿ ಹೊಡ್ಕೊಂಡ್ ಸತ್ ಹೋದಂದ್ರ ರೀ.
ಓ ಹೊಯ್ಕೊಳ ಹೊಯ್ಕೊಳ, ಇನ್ನೊಮ್ಮೆ ಹೊಯ್ಕೊಳ್ಳಿ, ನಿನ್ನ ಗಂಡನ ಮುಂದೆ ಹೋಗಿ ಹೊಯ್ಕೊಳ್ಳಿ.
ಬ್ಯಾಡ್ರಿ, ನಾ ಮನೆ ಹೋಗ್ತೀನಿ. ನಂಗ ಆಗಂಗಿಲ್ರಿ, ನಾ ಮನೆ ಹೋಗ್ತೀನ್ರಿ.
ಲೇ ಹಿಡಿವಲೆ
ಯಾ ಮೇಡಮ್, ಹಂಗನ್ ಬೇಡ ಬೇಡ.
ಏ ಬಿಡೋ ಕೈನ.
ಯಾ ಬೇಡ ಬೇಡ ಬೇಡ, ಹಂಗನ್ ಬೇಡ, ಹೊಯ್ಕೋತಾನ ಅವ.
ಸರ್, ನನಗ ಆಗಂಗಿಲ್ರಿ, ನಾ ಈ ಫಿಲಮ್ದಾಗ ಆಕ್ಟ್ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ರಿ.
ಯವ್ವ.
ಓ ಸರ, ನೋಡ್ರಿ, ಆಕಿನ ಕೈ ಹಿಡ್ದು ನಾ ಆಕ್ಟಿಂಗ್ ಮಾಡವ ಇಲ್ಲ ಮಾಡಲ್ಲ ನೋಡ್ರಿ.
How dare you, ಎಷ್ಟು ಧೈರ್ಯ ನಿನಗ? ಹಾ, ನನ್ ಗಂಡನ ಒಂದಿನ ನನ್ ಕೈ ಹಿಡ್ದು ಮಾತಾಡ್ಸಿಲ್ಲ ಅಂದ್ರೆ ನೀ ಹೆಂಗ್ ಮಾತಾಡ್ತೀಯೋ?
ನಿನಗ್ ಪಗಾರ ಕೊಟ್ಟು ಕರ್ಕೊಂಡ್ ಬಂದಿನಿ ಇಲ್ಲಿ.
ಏ ಪಗಾರ ಬೇಡ ನನಗ. ನೋಡ್ರಿ, ನನ್ನ ಕೈಲಿ ಆಗಲ್ಲ ನೋಡ್ರಿ. ಕೈ ಹಿಡ್ದ ಆಕ್ಟಿಂಗ್ ಮಾಡಂದ್ರ ಮಾಡ್ತೀನಿ, ಇಲ್ಲಾಂದ್ರ ಆಗಲ್ಲ ನೋಡ್ರಿ.
ಸರ್, ನನ್ಗೂ ಆಗಂಗಿಲ್ರಿ, ಇವನ್ ಜೋಡಿ ಅಂತ ನಾ ಆಕ್ಟಿಂಗ್ ಮಾಡದೇ ಇಲ್ರಿ. ಬಾಯ್.
ಆಯ್ತು, ಬಾಯ್ ಹೋರಿ.
ಲೇ ಲೇ ಏಯ್ ಏ ಸಂಗ್ಯಾ, ಏನ್ ಮಾಡ್ಲಿ ಒಲೇನಾ? ಹೋಯ್ತು ಹೊಲ ಹೋಯ್ತು, ಮನೆ ಹೋಯ್ತು, ಹಳ್ಳಕ್ ಹೊಂಟೆ. ಈಗ ಇವ ಏನ್ ಮಾಡ್ತಾನಂತ ಕಳ್ಸಿ ಇವನಿಗನು ಹೊಂಟೆನ.
ನಾನ್ ಡಬಲ್ ಪೇಮೆಂಟ್ ಕೊಡ್ರಿ.
ಈಗ ಡಬಲ್ ಪೇಮೆಂಟ್ ಅಂತ ತೋರೋಲೆ ತೋ, ಹಾಕ ಗಾಡ್ಯಾಗೆಲ್ಲ. ಬರ್ರಿ ಹೋಗಂ ಬರ್ರಿ, ಮುಗೀತು ನನ್ನ ಸಂಸಾರ. ಸಂಗ್ಯಾ ಹೋಗ್, ನಾಳೆ ನೀನು ಕೆಲ್ಸಕ್ಕೆ ಎಲ್ಲರೇ.